ದಸರಾ ಆಚರಣೆ ಸಾಮ್ರಾಟರ ಭಾವಚಿತ್ರಗಳ ಅನಾವರಣ. ಗಂಡುಗಲಿ ಕುಮಾರರಾಮ ಮತ್ತು ಅಖಿಲ ಕರ್ನಾಟಕ ಹರಿಹರ ಅಕ್ಕಬುಕ್ಕ ನಾಯಕ ಮಹಾವೇದಿಕೆ ವತಿಯಿಂದ ವಿಶ್ವ ಪ್ರವಾಸೋದ್ಯಮ ದಿನದ ಅಂಗವಾಗಿ ಗಂಗಾವತಿ ನಗರ ಬಸ್ ಸ್ಟ್ಯಾಂಡ್ನಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯ ಮೂಲ ಪುರುಷರಾದ ಹಾಗೂ ದಸರಾ ಆಚರಣೆಯ ಮೂಲ ರೂವಾರಿಗಳಾದ ವೀರಕಂಪಿಲರಾಯ, ಗಂಡುಗಲಿ ಕುಮಾರರಾಮ ಮತ್ತು ವಿಜಯನಗರ ಸಂಸ್ಥಾಪಕರಾದ ಹರಿಹರ ಬುಕ್ಕರಾಯರ ಹಾಗೂ ಪ್ರಸಿದ್ಧ ಅರಸ ಶ್ರೀ ಕೃಷ್ಣದೇವರಾಯರ ಭಾವಚಿತ್ರವನ್ನ ಅನಾವರಣಗೊಳಿಸಲಾಯಿತು. ಗಂಡುಗಲಿ ಕುಮಾರರಾಮ ವಂಶಸ್ಥ ಎಚ್ ರಾಜೇಶ್ ನಾಯ್ಕ ದೊರೆ, ಗಂಗಾವತಿ ಚಾರಣ ಬಳಗ ಸಂಚಾಲಕರು ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಚಂದ್ರಶೇಖರ್ ದೊರೆ, ಮೋಹನ್ ನಂದೀಶ್, ವೆಂಕಟರಮಣ, ಸಮರ್ಥ್ ಸಿಂಗಾಪುರ್, ಭೀಮರಾಯ ಕಲಾವಿದ Nagaraj Pujari, control point H N Gange, pass section Basavaraj conductor Shekharappa Dandin, Vijayavani T C Marishanthagowda ಉಪಸ್ಥಿತರಿದ್ದರು.
ಪಾಪ.
ವಿಶ್ವ ವಿಶ್ವ ಪ್ರವಾಸೋದ್ಯಮ ದಿನದ ಆರ್ಥಿಕ ಶುಭಾಶಯಗಳು. ಇವತ್ತು ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ನಮ್ಮ ಗಂಗಾವತಿ ತಾಲೂಕಿನ ದಸರಾ ಆಚರಣೆಯ ಮೂಲ ಕುರಿತು ಇವತ್ತು ಒಂದು ಈ ಪೋಸ್ಟರನ್ನು ನಮ್ಮ ಚಾರಣ ಬಳಗದ ಸಂಚಾಲಕರಾದಂಥ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಮತ್ತು ಭೀಮರಾಯ್ ಕಲಾವಿದರು ಮತ್ತು ನಮ್ಮ ರಾಮಣ್ಣವರು, ಚಂದ್ರಶೇಖರ್, ಹನುಮಂತಪ್ಪ ಇವರೆಲ್ಲ ಒಂದು ನೇತೃತ್ವದಲ್ಲಿ ನಾವು ಇವತ್ತು ಒಂದು ಪೋಸ್ಟರನ್ನು, ದಸರಾ ಪೋಸ್ಟರನ್ನು ಅನಾವರಣ ಮಾಡಲಾಯಿತು. ಇವತ್ತು ದಸರಾ ಆಚರಣೆ ಅಂದ ತಕ್ಷಣ ನಮಗೆಲ್ಲರಿಗೆ ನೆನಪಿಗೆ ಬರೋದು ಮೈಸೂರು. ಮೈಸೂರಿಗಿಂತ ಮುಂಚಿತವಾಗಿ ನಮಗೆ ದಸರಾ ಹುಟ್ಟಿದ್ದು ಗಂಗಾವತಿ ತಾಲೂಕಿನ ಕುಮ್ಮಟದುರ್ಗದಲ್ಲಿ. ಇವತ್ತು ನಾವು ಕುಮ್ಮಟದುರ್ಗದಲ್ಲಿ ಇರ್ತಕ್ಕಂಥ ಹೇಮಕೂಟ ದುರ್ಗಾ ಪರಮೇಶ್ವರಿ ಆಗಿರ್ಬೋದು ಮತ್ತು ಅಲ್ಲಿರುವ ಕೋಟೆ ಹಾಗೂ ಆನೆಗೊಂದಿ ಕೋಟೆ ನೋಡಿದಾಗ ನಮಗೆ ಈ ಎರಡು ಕೋಟೆಗಳು ಮತ್ತು ದೇವಸ್ಥಾನ ದುರ್ಗಾ ಪರಮೇಶ್ವರಿ ಮತ್ತು ಆದಿಶಕ್ತಿ ದೇವಸ್ಥಾನಗಳು ಒಂದೇ ಸಾಮ್ಯತೆ ಕಂಪಿಲರಾಯನ ಕಾಲದಲ್ಲಿ ನಿರ್ಮಾಣ ಆಗಿದೆ ಈ ದೇವಸ್ಥಾನ ಅನ್ನಲಿಕ್ಕೆ ನಮಗೆ ಸಾಕ್ಷಿಯಾಗಿದೆ. ಅದೇ ಥರ ಇವತ್ತು ಆ ಹಂಪಿಯ ಹೇಮಕೂಟ ಆಗಿರ್ಬೋದು ಮತ್ತು ಆನೆಗೊಂದಿಲಿ ಇರ್ತಕ್ಕಂಥ ರಂಗನಾಥ ದೇವಸ್ಥಾನ ಮುಂದೆ ಒಂದು ಆ ಕಂಪಿಲರಾಯನ ದೇವಸ್ಥಾನ ನಿರ್ಮಾಣ ಆಗಿರ್ತಕ್ಕಂಥದ್ದು ಒಂದು ಗೋಪುರನ ನಾವು ಕಾಣ್ಬೋದು. ಹಾಗಾಗಿ ಇವತ್ತು ಈ ಭಾಗದಲ್ಲಿ ಅತಿ ಹೆಚ್ಚು ಕಂಪಿಲರಾಯ, ಕುಮಾರರಾಮ ಮತ್ತು ಮೌರ್ಯರ ಬೆಟ್ಟಗಳು, ಆಂಜನೇಯ ಬೆಟ್ಟ ಮತ್ತು ಕನಕಗಿರಿ, ಆಮೇಲೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅನೇಕ ಐತಿಹಾಸಿಕ ಸ್ಥಳಗಳಿದಾವೆ. ಇವತ್ತು ಪ್ರತಿಯೊಬ್ಬರು ನಮ್ಮ ಗಂಗಾವತಿಯಲ್ಲಿ ಇರ್ತಕ್ಕಂಥ ಕೊಪ್ಪಳ ಜಿಲ್ಲೆ.
ನಮಸ್ಕಾರ. ರಾಜೇಶ್ ನಾಯಕ್ ಅವರು ನಮ್ಮ ಈ ದಸರಾದ ಬಗ್ಗೆ ಒಂದು ಪೋಸ್ಟರನ್ನು ಹಚ್ಚಿದ್ದಾರೆ. ನಿಜವಾಗ್ಲೂ ದಸರಾ ಪ್ರಾರಂಭ ಆಗಿದ್ದೇ ನಮ್ಮ ಭಾಗದಲ್ಲಿ, ಏನು ಜಬ್ಬಲ್ಗುಡ್ಡ, ಇಲ್ಲೇ ಬೂದುಂಪ ಹತ್ತಿರ ಜಬ್ಬಲ್ಗುಡ್ಡದಲ್ಲಿ ದಸರಾ ಪ್ರಾರಂಭ ಆಗುತ್ತೆ. ಕುಮ್ಮಟದುರ್ಗದಲ್ಲಿ ನಮ್ಮ ಗಂಡುಗಲಿ ಕುಮಾರರಾಮ ಅವರು ಈ ದಸರಾವನ್ನು ಪ್ರಾರಂಭ ಪ್ರಾರಂಭ ಮಾಡ್ತಾರೆ. ನಂತರ ಅದು ಆನೆಗುಂದಿಯಿಂದ ಹಂಪಿ ಕಡೆ ಆಗುತ್ತೆ. ಹಂಪಿಯಲ್ಲಿ ಮಹಾನವಮಿ ದಿಬ್ಬಿದೆ, ಅಲ್ಲೇ ಮೂಲ ದಸರಾ. ಆಮೇಲೆ ಅಲ್ಲಿ ಬನ್ನಿ ಕೊಡೋದು, ಅದರ ಸಲುವಾಗಿ ಅದು ಮಹಾನವಮಿ ದಿಬ್ಬವನ್ನು ಮಾಡಿದ್ದಾರೆ. ರತ್ನ ಖಚಿತ ಸಿಂಹಾಸನ ಮತ್ತು ದಸರಾ ಅಂಬಾರಿ ಈ ಭಾಗದಿಂದ ನಂತರ ಆ, ಹಂಪಿ ಭಾಗಕ್ಕೆ ಹೋಗುತ್ತೆ, ನಂತರ ಶ್ರೀರಂಗಪಟ್ಟಣಕ್ಕೆ ಹೋಗುತ್ತೆ. ಶ್ರೀರಂಗಪಟ್ಟಣದಿಂದ ಈಗ ಮೈಸೂರು ದಸರಾ ಆಗ್ತಾ ಇದೆ. ಸರ್ಕಾರಕ್ಕೆ ನಾವು ವಿನಂತಿ ಏನು ಮಾಡ್ತಾ ಇದ್ದೀವಿ, ಅಲ್ಲೇ ದಸರಾ ಆಚರಣೆ ಆಗಲಿ, ಅಲ್ಲಿ ಮೂಲ ದಸರಾವನ್ನು ಏನು ಇಲ್ಲಿ ಇತ್ತು, ಈ ದಸರಾಕ್ಕೆ ನೀವು ಮಹತ್ವವನ್ನು ಕೊಡ್ರಿ. ಸರ್ಕಾರದಿಂದ ಪ್ರತಿ ವರ್ಷ ಒಂದು.